Are you looking for tailor or boutique business management software? Here is solution. Please take a look.
ನಿಮ್ಮ tailoring ಬಿಸ್ನೆಸ್ನ ಪೇಪರ್ ವರ್ಕ್ನಿಂದ ಸಾಕಾಗಿದೆಯಾ? ಹಾಗಾದ್ರೆ ಇಲ್ಲಿದೆ ನೋಡಿ ಒಂದು ಸೂಕ್ತ ಪರಿಹಾರ. ಆರ್ಡರ್ಸ್ ಟ್ರ್ಯಾಕ್ ಮಾಡೋದ್ರಿಂದ ಹಿಡಿದು ಹಣಕಾಸು ನಿರ್ವಹಣೆವರೆಗೂ ಪ್ರತಿದಿನದ ಸವಾಲುಗಳು ಜಾಸ್ತಿನೇ ಇರುತ್ತೆ ಅಲ್ವಾ? ಹೌದಲ್ವಾ? ಮ್ಯಾನ್ಯುಯಲ್ ರೆಕಾರ್ಡ್ಸ್, ಅಳತೆಯಲ್ಲಿ ತಪ್ಪು, ಇದೆಲ್ಲ ನಮ್ಮ ಟೈಮ್ ಹಾಳು ಮಾಡುತ್ತೆ. ಈ ಎಲ್ಲ ಕೆಲಸಗಳನ್ನ ಆಟೋಮೇಟ್ ಮಾಡಿ ನಿಮ್ಮ ಕಲೆ ಮೇಲೆ ಫೋಕಸ್ ಮಾಡೋಕೆ ಒಂದು ದಾರಿದ್ರೆ? KMS tailor ಸಾಫ್ಟ್ವೇರ್ನ ಡಿಸೈನ್ ಮಾಡಿರೋದೇ ಟೈಲರಿಂಗ್ ಪ್ರೊಫೆಷನಲ್ಸ್. ಅವರಿಗಲ್ವಾ ಸಮಸ್ಯೆಗಳು ಗೊತ್ತಿರೋದು? ಬಿಸ್ನೆಸ್ ಟೆನ್ಷನ್ ನಮ್ಗೆ ಬಿಡಿ, ನೀವು ನಿಮ್ಮ ಕಲೆ ಮತ್ತು ಕಸ್ಟಮರ್ ಸರ್ವಿಸ್ ಮೇಲೆ ಫೋಕಸ್ ಮಾಡಿ ಸಾಕು. ಸರಿ, ಹಾಗಾದ್ರೆ ಇದರ ಪ್ರಮುಖ ಫೀಚರ್ಸ್ ಏನೇನಿದೆ ಅಂತ ಒಂದೊಂದಾಗಿ ನೋಡೋಣ ಬನ್ನಿ. ಕಸ್ಟಮರ್ ಆರ್ಡರ್ಸ್ ತಗೊಳ್ಳೋದು, ಟ್ರೈ ಮತ್ತು ಡೆಲಿವರಿ ಡೇಟ್ಸ್ ಟ್ರ್ಯಾಕ್ ಮಾಡೋದು ಎಲ್ಲವೂ ಈಗ ತುಂಬಾನೇ ಈಸಿ. ಮ್ಯಾನ್ಯುಯಲ್ ರೆಕಾರ್ಡ್ಸ್ನಲ್ಲಿ ತಪ್ಪುಗಳಾಗೋ ಚಾನ್ಸ್ ಜಾಸ್ತಿ, ಆದ್ರೆ ಡಿಜಿಟಲ್ ರೆಕಾರ್ಡ್ಸ್ ಇದ್ರೆ ಎಲ್ಲವೂ ಪಕ್ಕಾ. Product setup, perfect billing, stock management ಅಷ್ಟೇ ಅಲ್ಲ, ಡಿಸೈನ್ ಕೂಡ ಅಟ್ಯಾಚ್ ಮಾಡ್ಬೋದು. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದ್ರೆ ಅದರ ಟೆನ್ಷನ್ ಕೂಡ ಬಿಟ್ಟುಬಿಡಿ, KMS tailor ಅದನ್ನೂ ನೋಡ್ಕೊಳ್ಳುತ್ತೆ. Pending orders, customer balance, advance payments ಎಲ್ಲದರ ಮೇಲೆ ಒಂದು ಕಣ್ಣಿಡಿ. ರಿಯಲ್ ಟೈಮ್ ರಿಪೋರ್ಟ್ಸ್ನಿಂದ ಬಿಸ್ನೆಸ್ ಬಗ್ಗೆ ಒಳ್ಳೆ ನಿರ್ಧಾರ ತಗೊಳ್ಳೋದು ತುಂಬಾನೇ ಸುಲಭವಾಗತ್ತೆ. ಇದು ಕೇವಲ ಮ್ಯಾನೇಜ್ಮೆಂಟ್ ಅಷ್ಟೇ ಅಲ್ಲ, ಕಸ್ಟಮರ್ಸ್ ಜೊತೆ ಕಮ್ಯುನಿಕೇಶನ್ಗೂ ತುಂಬಾನೇ ಹೆಲ್ಪ್ ಮಾಡುತ್ತೆ. ಆಟೋಮ್ಯಾಟಿಕ್ ಆಗಿ SMS, WhatsApp ಅಷ್ಟೇ ಯಾಕೆ, ಟೆಲಿಗ್ರಾಮ್ ಮೂಲಕನೂ ಕಸ್ಟಮರ್ಸ್ಗೆ ಅಪ್ಡೇಟ್ಸ್ ಕಳಿಸಬಹುದು. ಮತ್ತೆ ನಿಮ್ಗೆ ಯಾವುದೇ ಸಹಾಯ ಬೇಕಿದ್ರೂ ನಮ್ಮ ಸಪೋರ್ಟ್ ಟೀಮ್ 24/7 ನಿಮ್ಗಾಗಿ ಇರುತ್ತೆ. ಕಸ್ಟಮ್ ಸ್ಟಿಚಿಂಗ್ ಮಾಡೋ ಟೇಲರ್ಸ್, ಬುಟೀಕ್ಸ್, ಹೀಗೆ ತಮ್ಮ ಬಿಸ್ನೆಸ್ ಡಿಜಿಟೈಸ್ ಮಾಡೋ ಎಲ್ಲರಿಗೂ ಇದು ಬೆಸ್ಟ್. ಹಾಗಾದ್ರೆ ನಿಮ್ಮ ಬಿಸ್ನೆಸ್ನ ಇವತ್ತೇ ಒಂದು ಹೊಸ ಹಂತಕ್ಕೆ ಕೊಂಡೊಯ್ಯೋಕೆ ನೀವು ರೆಡಿನಾ? ಯೋಚನೆ ಮಾಡಬೇಡಿ, ಫ್ರೀ ಡೆಮೋಗಾಗಿ ಈ ನಂಬರ್ಗೆ ಈಗ್ಲೇ ಒಂದು ಕಾಲ್ ಮಾಡಿ. ಹಾಗಾದ್ರೆ ಇದರ ಕೊಟೇಶನ್ಗಾಗಿ ಈಗ್ಲೇ ಕೆಳಗೆ ಕಾಮೆಂಟ್ ಮಾಡಿ. ಮಾಹಿತಿ ಇಷ್ಟ ಆಗಿದ್ರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೇಕಾದವರಿಗೆ share.
Don't stop here. Watch the complete video on our Kittys Micro Solutions YouTube channel. Link in description.
Thank you for watching this video. Please like, share, follow, and subscribe.